ಮಂಜಿ ಮಂಜಿ,
ಏನ್ರಿ ನಿಮ್ದು? ಹಾ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತನು? ಹಾ,
ನಾನು ಎಲ್ಲಿಗೆ ಹೋಗೋಣ, ಇಲ್ಲೇ ಹೋಗಿದ್ದೆ ಊರಕ್ಕೆ. ಹಾ, ಯಾಕೆ ನೀನೇನು ಮಾಡ್ತಾ ಇದ್ಯಾ?
ನಾನೇನು ಮಾಡ್ತಾ ಇಲ್ಲ, ಅಡಿಗೆ ಮನೆಗೆ ಒಂದಿಷ್ಟು ಹಾಲೆಲ್ಲ ಚೆಲ್ಲಿದ್ದು ಅದಕ್ಕೆ ಒರೆಸ್ತಾ ಕುಂತಿದ್ದೆ. ಯಾಕೆ?
ಏನೂ ಇಲ್ಲ, ನನಗೆ ಹೊಟ್ಟೆ ಹಸ್ತೈತೆ, ಉಂಬಕ್ಕಿಕ್ಕೆ ಕೊಡು. ಹಾ, ನಾನು ಉಂಡು ಹೋಗ್ತೀನಿ.
ಏನಕ್ಕೆ ಕೆಲಸ ಮಾಡ್ದಿದ್ರು ಹೊಟ್ಟೆ ಮಾತ್ರ ಟೈಮಿಗೆ ಸರಿಯಾಗಿ ಹಸಿಯುತ್ತಲ್ವೇ ನಿಮಗೆ? ಹಾ, ಹೊಲ್ತಕ್ ಹೋಗೋಣ, ನಿಮ್ಮ ಅಣ್ಣನ ಜೊತೆಗೆ ಕೆಲಸ ಮಾಡೋಣ. ಏನಾದ್ರೂ ಅಮ್ಮಂಗೆ ಏನೂ ಇಲ್ಲ, ಎಂಟಿಗೆ ಯಾತನ ತಂದ್ಕೊಡೋಣ ಅನ್ನಂಗೂ ಇಲ್ಲ. ಸುಮ್ಮನೆ ಪೆಪ್ಪೆದ್ದು ನಂಗೆ ಆಡ್ಕೊಂಡು ಮನೆಗೆ ಉಂಡಾಡಿ ಗುಣ್ಣಂಗಿದ್ದೀರಲ್ಲ. ಹಾ, ನೀವು ನಾನು ಹೇಳ್ದಂಗೆ ಕೇಳಬೇಕು, ಅವಾಗ್ಲೇನೆ ನಾನು ನೀವ್ ಹೇಳ್ದಂಗೆ ಕೇಳೋದು.
ಅಯ್ಯ, ಯಾಕೆ ಹಿಂಗಾಡ್ತಾ ಇದ್ಯಾ ಇವತ್ತು? ಹಾ, ಏನಾಗೈತೆ ನಿನಗೆ? ಹಾ, ಅಯ್ಯ, ಬಂದಾಗ ಸೆನಕ್ಕೆ ಇದ್ದೆ, ಇವಾಗ ಯಾಕೆ ಒಳ್ಳೆ ಹಿಂಗಾಡ್ತಾ ಇದ್ಯಾ? ಒಳ್ಳೆ ದೆವ್ವ ಮೆಟ್ಗಳಂದಿರ ನನಗೆ. ಹಾ ಹಾಂ, ಹೋಗು ನೀನು, ಒಳ್ಳೆಯವಳಲ್ಲ ನೀನು.
ಹ್ಞೂ ಹೌದು, ನಾನು ಒಳ್ಳೆಯವಳಲ್ಲ, ನಿಮ್ಮತ್ತಿಗೆ ಮಾತ್ರ ಒಳ್ಳೆಯವಳು ಅಲ್ವೇ? ಹಾ, ಓಹೋ, ಒಳ್ಳೆಯವಳಲ್ವಂತೆ. ನಾನಾಗತ್ತೆ ನಿಮ್ಮನ್ನ ಮದುವೆ ಆಗಿ ಬಂದಿದ್ದೀನಿ. ನಾನು ಹೇಳ್ದಂಗೆ ಒಂದು ಕೇಳಂಗಿಲ್ಲ. ಏನಾನ ಅತ್ತಿಗೆ ಏನ ಬೈರಿ ನನ್ನ ಜೋರ್ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಒಳ್ಳೆಯವರು ಅಂತವ್ರು ಇಂಥವ್ರು ಅಂತ ನಾವು ಹೊಗಳ್ತೀರಾ. ನಿಮ್ಮ ಅತ್ತಿಗೆನೆ ಕರೆದು ಒಂಬ ಕಿಕ್ಕಿಸ್ಕೊಳ್ರಿ. ಹಾ, ನಾನು ಕೇಳಬೇಡ್ರಿ ನೀವು.
ಯಾಕೆ ಹಿಂಗೆ ಆಡ್ತಾ ಇದ್ಯಾ? ಅದಕ್ಕೆ ತುಂಬ ಒಳ್ಳೆಯವರು ಗೊತ್ತಾ, ಅವ್ರೇನು ಬೈಯಲ್ಲ. ನನಗೆ ಯಾವಾಗ ಅಂದ್ರೆ ಅವಾಗ ಉಂಬ ಕಿಕ್ಕಡ್ತಾರೆ. ಏನನ್ನ ಅಡುಗೆ ಮಾಡಿದ್ರೆ, ಒಬ್ಬಟ್ಟು ಮಾಡಿದ್ರೆ ಹಬ್ಬದಾಗೆಲ್ಲನ ನನಗೆ ಮೊದಲು ಕೊಡೋದು ಗೊತ್ತಾ? ನಿನಗೆ ಗೊತ್ತಿಲ್ಲ ಬಿಡು. ಹಾಂ,
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಂತ ಇವ್ರನ್ನ ಕಟ್ಕೊಂಡು ನಾನು ಅನುಭವಿಸ್ಬೇಕಾಗೈತಿ. ಬರೇ ಯಾವಾಗ್ಲೂ ತಿನ್ನೋದೇ ಯೋಚನೆ ಮಾಡ್ತೀಯಲ್ಲ. ಹಾ, ಒಂದ್ ಸ್ವಲ್ಪ ನಮ್ಮ ಸಂಸಾರ, ನನ್ನ ಹೆಂಡತಿ, ನಮ್ಮ ಮನೆ ಅಂತ ಹೇಳಿ ಯೋಚನೆ ಮಾಡು. ಹಾ, ನೀನ್ ಹಿಂಗೆ ಇದ್ರೆ ಆಗಲ್ಲ, ನಮಗೆ ತುಂಬಾ ತೊಂದರೆ ಆಗುತ್ತೆ. ನಿಮ್ಮಮ್ಮ ಹೇಳಿದ್ದು ಸರಿಯಾಗಿ ಐತಿ. ನೀನೇನಾನ ಮದ್ವೆ ಆಗದಿದ್ರೆ ನಿನಗೆ ಏನು ಸಿಗಾಕ್ ಬಿಡ್ತಿರ್ಲಿಲ್ಲ. ನಿನ್ನ ಭಿಕ್ಷೆ ಬೇಡ ಕಳ್ಸೋಳು ಅನ್ಸುತ್ತೆ ನಿಮ್ಮತ್ಗೆ. ಒಳ್ಳೆಯವಳು ಅಮ್ಮ ತರ ನಾಟಕ ಮಾಡಿ. ಹಾ, ನಾನ್ ಮದ್ವೆ ಆಗಿ ಬಂದಿರೋದ್ಕೇನೋ ಪರವಾಗಿಲ್ಲ, ನಿಮ್ಮಂತ ದಡ್ರು ಆಗಿದ್ರೆ ಅಷ್ಟೇನೆ ಗೋವಿಂದ. ಹಾ, ಯಾರಾದ್ರೂ ನಿನ್ನಂತ ದಡ್ಡನ್ ದಡ್ಡಿನ ಮದುವೆ ಮಾಡ್ಕೊಂಡ್ ಬಂದಿದ್ರೆ ಗೋವಿಂದ ಅಷ್ಟೇನೆ. ಹಾ, ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯಗೂ ಯಾಕೆ ಸಿಗಾಕ್ ಬಿಡ್ತಿರ್ಲಿಲ್ಲ ಅವಳು. ಅವಳನ್ನ ಒಳ್ಳೆಯವಳು ಅಂತನ ಹೊಗಳದ್ ನೋಡು, ತಿನ್ನಕ್ ಕೊಡ್ತಿದ್ದಂಗೆನೆ. ಹಾ,
ಯಾಕೆ ಹಂಗೆ ಆಡ್ತಾ ಇದ್ಯಾ? ನನಗೆ ಹೊಟ್ಟೆ ಹಸಿತೈತೆ, ನೀನು ಏನೇನೋ ಹೇಳ್ತಾ ಇದ್ಯಾ. ಉಂಬ ಕಿಕ್ಕೊಡು ಅಂತಂದ್ರೆ ಜಲ್ದಿ ಉಂಬ ಕಿಕ್ಕಿ ಬರೋಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ, ನನ್ನ ಸಂಸಾರದ ವಿಷಯ ಮಾತಾಡ್ತಿದ್ರೆ ನಿಮ್ಗೆ ಹೊಟ್ಟೆ ಚಿಂತೆ. ಹಾ, ಒಂದೀಟನ ಜವಾಬ್ದಾರಿ ಇಲ್ವಲ್ಲ. ಅದೇನು ಅಂತನ ಗಂಡ್ಸ ಹುಟ್ಟಿಯೋ ಏನ್ ಕತ್ತಿ, ನೀಟು ಬುದ್ಧಿನೇ ಇಲ್ಲ ತಲೆಯಾಗೆ. ಹಾ, ಬರೀ ತಿಂಬದು ತಿಂಬದು, ಒಂದೀಟು ತಲೆಯಾಗೆ ಬುದ್ಧಿ ಬೆಳೆಸ್ಕೊಳ್ರಿ. ಹಾ, ಹಿಂಗಿದ್ರೆ ಆಗಲ್ಲ. ಏ ಮಂಜಿ, ಯಾಕೆ ಸುಂದ್ರ ಹಂಗ್ ಬೈತಾ ಇದ್ಯಾ? ಏನ್ ಮಾಡ್ದ ಅವನು? ಹಾ,
ಅತ್ತಿಗೆ ಬಂದ್ರ ನೋಡಿ, ಅದಕ್ಕೆ ನನಗೆ ಹೊಟ್ಟೆ ಹಸ್ತೈತೆ, ಉಂಬ ಕಿಕ್ಕೊಡು ಅಂತಂದ್ರೆ ನಿನ್ನ ಬುದ್ಧಿ ಇಲ್ಲ, ಹಂಗೆ ಹಿಂಗೆ ಅಂತ ಬೈತಾ ಇದ್ದಾಳೆ ಅವಾಗಿಂದ ಇವಳು. ಹಾಂ,
ಅವ್ರ ಹತ್ರ ಏನು ಹೇಳ್ಬೇಕಾಗಿಲ್ಲ. ಹಾ, ನಮ್ದು ಸಂಸಾರದ ವಿಷಯ, ನೀವು ತಲೆ ಹಾಕದ್ ಬೇಕಾಗಿಲ್ಲ. ನಾನು ನನ್ ಗಂಡ ಹೆಂಗಾದ್ರೂ ಮಾತಾಡ್ತೀವಿ, ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗ್ಬೇಕಾಗೈತಿ? ಸುಮ್ನೆ ಹೋಗ್ರಿ. ಇವ್ರಿಗೆ ಯಾವಾಗ್ಲೂ ತಿನ್ನ ತಿಂತೇನೆ, ಅದೊಂದೇ ನೀವು ಕಲ್ಸಿರೋದು. ತಿಂಬಕ್ಕೊಂದ್ ಕಟ್ರೆ ಸಾಕು, ಒಳ್ಳೆಯವ್ರಾಗ್ಬಿಡ್ತಾರೆ ಎಲ್ಲಾರು ಇವ್ರಿಗೆ, ಇವ್ರ ಕಣ್ಣಿಗೆ. ಹಾ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗೊತ್ತಾಗಲ್ಲ, ಏನೂ ಇಲ್ಲ. ಮಂಜಿ, ಮುಚ್ಚು ಬಾಯಿ ಸಾಕು. ನಿಂದ ಯಾಕೋನೋ ಬರ್ತಾ ಬರ್ತಾನ ನಾಲ್ಗೆ ಅರ್ಥ ಆಗ್ತೈತಿ. ಏನ್ ಹಂಗ್ ಬೈತಾ ಇದೆಯಲ್ಲ? ಗಂಡ ಅನ್ನೋ ಒಂದ್ ಸ್ವಲ್ಪನೂ ಮರ್ಯಾದೆ ಇಲ್ದೇನೆ. ಮದುವೆ ಆಗಿ ಬಂದ್ ಇನ್ನು ಮೂರ್ ತಿಂಗಳಾಗಿಲ್ಲ, ಅಲ್ಲೇನೆ ಗಂಡನ ಬಾಯಿಗೆ ಬಂದಂಗೆ ಬೈತಾ ಇದೆಯಾ? ಹಾ, ನಾಚಿಕೆ ಆಗಲ್ವಾ ಹಿಂಗೆಲ್ಲ ಮಾತಾಡಕ್ಕೆ?
ನೀವ್ಯಾರು ಅದನ್ನೆಲ್ಲ ಕೇಳಕ್ಕೆ? ಹಾ, ಯಾರು ಅಂತ? ನನ್ ಗಂಡ ನಾನು ಹೆಂಗಾದ್ರೂ ಬೈತೀನಿ. ನಿನ್ ಗಂಡ ಆಗತ್ಕು ಮೊದ್ಲು ಅವನು ನನ್ನ ಮೈದ್ನ. ಹಾ, ಅವನಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಅಂತ ಗೊತ್ತೈತಿ, ನಿನ್ಗೂ ಗೊತ್ತು ತಾನೆ? ಅದನ್ನೆಲ್ಲ ತಿಳ್ಕೊಂಡೆ ತಾನೆ ನೀನ್ ಮದ್ವೆ ಆಗಿದ್ದು? ಹಾ, ಹಂಗಿದ್ಮೇಲೆ ಈಗ ಯಾಕೆ ಬೈತಾ ಇದ್ಯಾ? ಬುದ್ಧಿ ಇಲ್ಲ ಹಂಗೆ ಹಿಂಗೆ ಅಂತಾನ. ಅವನಿಗೆ ಬುದ್ಧಿ ಇಲ್ಲ ಅನ್ನೋದು ಹುಟ್ಟಾಗಿಂದನ ಗೊತ್ತಿದೆ ಎಲ್ರಿಗೂನು. ಹಾ, ನೀನು ಹೊಸ್ದಾಗಿ ಹೇಳ್ಕೊಡ್ಬೇಕಾಗಿಲ್ಲ. ಸುಮ್ಮನೆ ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಇರೋದ್ ಕಲ್ಕ. ಸುಮ್ಮನೆ ಈ ತರ ಮಾತಾಡಿದ್ರೆ ಯಾರಿಗೂ ಒಳ್ಳೇದಲ್ಲ. ಹಾ.
ಏ ಅದಕ್ಕೆ ಸರಿಯಾಗಿ ಬೈದೆ, ಸರಿಯಾಗಿ ಬೈದ್ರಿ ಇವಳಿಗೆ. ಹಾ, ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು, ಹಂಗೆ ಬೈಬೇಕು. ಹಾ, ನನಗೇನೆ ಉಂಬಕ್ಕಿ ಕೊಡಲ್ಲ ಅಂತೀಯ. ಹಾ, ನೋಡು ನಮ್ಮ ಅತ್ತಿಗೆ ಹೆಂಗ್ ಬೈತಾರೆ ಅಂತನ. ನನ್ನ ಕಂಟಿಗೆ ಏನಾನ ಬಂದೆ ಅಷ್ಟೇನೆ ನಿನ್ ಕತೆ. ಹಾ, ನಾನು ನಿನ್ ಗಂಡ, ಮರ್ಯಾದೆ ಕೊಡ್ಬೇಕು ಗೊತ್ತಾ?
ಅಯ್ಯೋ ರೀ, ಅವರು ನಿನ್ನ ಹೆಂಡತಿನ ಬೈತಾ ಇದಾರೆ ನಿಮ್ಮತ್ತಿಗೆ. ಅವರಿಗೆ ಬುದ್ಧಿ ಹೇಳ್ರಿ, ನನಗೆಲ್ಲ ಹೇಳ್ಬೇಕಾಗಿರೋದು. ಹ್ಮ್, ಬಡ್ಕೊಂಡ್ರು ನೀನು ಬುದ್ಧಿಗಿರಿ ಶಿಷ್ಟು. ಮಂಜಿ, ಅವನ್ನ ಪೆದ್ದಾಗಿದ್ದ ಅಂತೇಳಿ ಅನ್ಸೋದು ಆಡ್ಕೊಂಬದು ಬಂತ ಅಂತಂದ್ರೆ ಸುಮ್ಮನಿರಲ್ಲ. ಹಾ, ಸುಮ್ಮನೆ ಅವನು ಏನ್ ಕೇಳ್ತಾನ, ಊಟ ಕೇಳ್ತಾನೆ ಅಂತಾನೆ ಇಕ್ಕಂಬಂದು ಕೊಡೋದ್ ಕಲ್ಕ. ಸುಮ್ಮನೆ ಅದು ಇದು ಮಾತಾಡ್ಬೇಡ. ನೀನೇನ್ ಇವಾಗ ಹೇಳ್ಬೇಕಾಗಿಲ್ಲ ಅವನಿಗೆ ಬುದ್ಧಿ ಇಲ್ಲ ಅಂತಾನ, ಎಲ್ಲರಿಗೂ ಗೊತ್ತೈತಿ, ಅದೆಲ್ಲ ಗೊತ್ತಿದ್ದುನೆ ನೀನು ಮದುವೆ ಮಾಡ್ಕೊಂಡ್ ಬಂದಿರೋದು. ಸುಮ್ಮನೆ ಮಾತಾಡ್ಬೇಡ, ಅವನಿಗೆ ಗೊತ್ತಿದೆ ಯಾರು ಎಂತವ್ರು ಅಂತಾನ, ಅವನಿಗೂ ಅರ್ಥ ಆಗುತ್ತೆ. ಓಹೋ ಬಾರಿ ಒಳ್ಳೆಯವರಂಗೆ ನಾಟಕ ಮಾಡಿದ್ದು ಸಾಕು. ನನ್ ಗಂಡ ಏನು ಅಂತ ನನಗೆ ಗೊತ್ತಿದೆ. ನೀವು ಒಳ್ಳೆಯವರಮ್ಮಂಗೆ ನಾಟಕ ಮಾಡ್ಬೇಡ್ರಿ. ರೀ ಬನ್ನಿ ಈ ಕಡೆಗೆ. ಹಾ, ನಿಮ್ಗೆ ಚೆನ್ನಾಗಿ ಉಂಬಕ್ ತಿನ್ಬಕ್ಕೆ ಇಕ್ ಕೊಟ್ರೆ ಸಾಕು, ಎಲ್ಲರೂ ಒಳ್ಳೆಯವರಾಗ್ತಾರೆ. ಎಲ್ಲರೂ ಒಳ್ಳೆಯವರಾಗಿರಲ್ಲ. ನಾನ್ ಮದ್ವೆ ಆಗಿ ಬಂದಿರೋದು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಬಕ್ಕೆ. ನಾನೇನಾರ ಮದ್ವೆ ಆಗಿ ಬರ್ಲಿಲ್ಲ ಅಂತಂದ್ರೆ ನಿಮ್ಗೆ ಬಿಡಿಗಾಸನು ಸಿಗ್ತಾ ಇರ್ಲಿಲ್ಲ, ಹಂಗ್ ಮಾಡೋರು. ಅದಕ್ಕೇನೆ ನಿಮ್ಮಮ್ಮ ಯೋಚನೆ ಮಾಡಿ ನನ್ನ ಮದುವೆ ಮಾಡ್ಕೊಂಡ್ ಬಂದಿರೋದು. ಸುಮ್ನೆ ಬರ್ರಿ, ಒಳ್ಳೆಯವರಮ್ಮಂಗ್ ನಾಟಕ ಮಾಡಿ ನಿಮಗೆ ಮೋಸ ಮಾಡ್ತಾರೆ. ಅರ್ಥ ಮಾಡ್ಕೊಳ್ರಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಾನ. ಮಂಜಿ, ನಿಂದ್ ಯಾಕೋ ಜಾಸ್ತಿ ಆಯ್ತು, ಸ್ವಲ್ಪ ಕಡಿಮೆ ಮಾಡ್ಕೋ. ಏನ್ ಈ ತರ ಮಾತಾಡ್ತಾ ಇದೆಯಲ್ಲ? ಹಾ, ಹಿಂಗೆಲ್ಲ ಹಾರಾಡಿದ್ರೆ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇರಲ್ಲ. ಹಾ, ಸುಂದ್ರ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅವನಿಗೆ ಹೊಟ್ಟೆ ಹಸಿದ ತಕ್ಷಣ ಊಟಕ್ಕೆ ಇಟ್ಕೊಡ್ಬೇಕು. ಹಾ, ಊಟ ಮಾಡಿದ್ರೆ ಅವನು ಅವನ ಪಾಡಿಗೆ ಅವನು ಆಟ ಆಡ್ಕೊಂಡು ಎಲ್ಲಾದ್ರೂ ಹೊಲ್ತಕ್ ಓದ್ಕೊಂಡು ಆರಾಮಾಗಿರ್ತಾನೆ. ನೀನ್ ಈ ತರ ನಿಮ್ಮನ್ನ ನೋಡ್ಕೊಂಬಕ್ ಬಂದಿದೀನಿ ಅಂತ ಹೇಳಿ ಹಾರಾಡೋದು, ಬೈಯೋದು, ಬುದ್ಧಿ ಇಲ್ಲ ಅಂತ ಹೇಳೋದು, ಅದೆಲ್ಲ ಮಾಡಿದ್ರೆ ಅವನಿಗೆ ಏನು ಅರ್ಥ ಆಗಲ್ಲ. ಹಾ, ಅವನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ಪ್ರೀತಿಯಿಂದನ ಅವನಿಗೆ ಹೊಟ್ಟೆ ತುಂಬಾ ಊಟ ಹಾಕ್ಬೇಕು. ಹಾ, ಅವ್ನು ಕೇಳಿದ್ದೆಲ್ಲ ಕೊಡ್ಬೇಕು. ಅದು ನಿನಗೆಲ್ಲ ಎಲ್ಲಿ ಗೊತ್ತಾಗುತ್ತೆ? ನಿನಗೆ ಬುದ್ಧಿ ಕೆಟ್ಟೈತೆ ಅನ್ಸುತ್ತೆ. ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಏನ್ ಬೇಕೋ ಹಂಗೆ ಮಾತಾಡ್ತೀಯ. ಅವನಿಗೊಂದ್ ಸ್ವಲ್ಪನೂ ಮರ್ಯಾದೆನೇ ಕೊಡಲ್ಲ. ಹಾ, ಅತ್ತೆ ನಿನ್ನ ತಲೆ ಮೇಲೆ ಕೂತ್ಕೊಂಡಿದ್ದಾರೆ. ನಿನಗೆ ಮುಂಚೆನೆ ಗೊತ್ತಿತ್ತು ತಾನೆ ಇವ್ರಿಗೆ ಬುದ್ಧಿ ಕಡಿಮೆ ಅಂತಾನ? ಹಂಗಿದ್ಮೇಲೆ ಯಾಕೆ ಇವನ್ನ ಮದ್ವೆ ಆದೆ ನೀನು? ಹಾ, ಏನ್ ಈ ತರ ಜಗಳ ಮಾಡಕ ಅಥವಾ ಆಸ್ತಿಗೋಸ್ಕರ ಮದ್ವೆ ಆದೋ? ನಾನ್ ಮದ್ವೆ ಆಗಿರೋದು ಆಸ್ತಿಗೋಸ್ಕರ ಅಲ್ಲ, ಇವ್ರಿಗೋಸ್ಕರ. ಹಾ, ನಮ್ಮ ಅತ್ತೆಗೋಸ್ಕರ. ಅವ್ರ ನಮ್ಮ ಅವ್ರ ಮಾತಿಗೆ ಒಪ್ಪಿ ನಾನ್ ಮದ್ವೆ ಆಗಿರೋದು. ಬುದ್ಧಿ ಇಲ್ಲಿ ಕಡಿಮೆ ಆದ್ರೂ ಪರವಾಗಿಲ್ಲ, ಒಳ್ಳೆಯವರಾಗಿರ್ಬೇಕು ಅಂತ ಹೇಳಿ ಒಪ್ಪಿ ಮದ್ವೆ ಆಗಿರೋದು ನಾನು. ಹಾ, ಆಸ್ತಿಗೋಸ್ಕರ ಬಂದಿಲ್ಲ ನಾನು ನಿಮ್ಮಂಗೆ. ನೋಡ್ ಮಂಜಿ, ನೀನ್ ಯಾಕೋ ಜಾಸ್ತಿ ಮಾತಾಡ್ತಾ ಇದ್ಯಾ, ಸುಮ್ಮನೆ ಇದ್ದೆ ಒಳ್ಳೇದು. ಹಾ ಸುಂದ್ರ, ಸುಂದ್ರ ನೀನ್ ಕೂತ್ಕೋ, ನಾನು ಊಟಕ್ಕೆ ಇಕ್ಕ ಬರ್ತೀನಿ, ಊಟ ಮಾಡುವಂತೆ.
ಸರಿ ಅದಕ್ಕೆ ಜಲ್ದಿ ಊಟಕ್ಕೆ ಇಕ್ಕ ಬರೋಗ್ರಿ. ಹಾ, ಅವಳು ಸುಮ್ಮನೆ ತಲೆ ಕೆಟ್ಟೈತೆ, ಅವಳಿಗೆ ಏನೇನೋ ಮಾತಾಡ್ತಾಳೆ, ಬುದ್ಧಿನೇ ಇಲ್ಲ ಮಂಜಿಗೆ. ಹಾ, ಊಟಕ್ಕೆ ಕೊಡು ಅಂತಂದ್ರೆ ಸುಮ್ಮನೆ ಗಲಾಟೆ ಮಾಡ್ತಾಳೆ. ಹಾ, ಅವಳಿಗೆ ಏನು ಗೊತ್ತೇ ಆಗಲ್ಲ.
ಸರಿ ಆಯ್ತು, ಕೂತ್ಕ, ಊಟಕ್ಕೆ ಇಕ್ಕ ಬರ್ತೀನಿ, ನೀನೇನು ಮಾತಾಡಬೇಡ.
ರೀ, ನಿಮ್ಗೇನ್ ಬುದ್ಧಿದ್ದಿ ಐತೋ ಇಲ್ವೋ? ನಾನು ಇಷ್ಟೊಂದು ಬಡ್ಕಂತ ಇದ್ದೀನಿ, ನಾನೇ ಊಟಕ್ಕೆ ಕೊಡ್ತಾ ಇರ್ಲಿಲ್ವಾ?
ನಾನು ಕೇಳಿದ ತಕ್ಷಣ ನೀನು ಈಗ ಕೊಟ್ಟಿದ್ದೆ, ಸುಮ್ಮನೆ ಏನೇನೋ ಮಾತಾಡ್ತೀಯ. ಅದಕ್ಕೆ ಒಳ್ಳೆಯವರು ಅವರೇನೇನು ಕೆಟ್ಟವರಲ್ಲ, ಅವರೇ ನನಗೆ ಈ ಮನೆಗೆ ಚೆನ್ನಾಗಿ ನೋಡ್ಕೊಂಬದು. ನಿನಗೆ ಗೊತ್ತಿಲ್ಲ ಇನ್ನಾನ. ಹಾಂ, ಅಮ್ಮಯ್ಯನ ಮಾತು ಕೇಳಬೇಡ, ಅಮ್ಮಯ್ಯ ಸುಮ್ಮನೆ ಏನೇನೋ ಬೈತಿರುತ್ತೆ, ಪೆದ್ದ ಹಂಗೆ ಹಿಂಗೆ ಅಂತಾನೆ ಯಾವಾಗಲೂ. ನಮ್ಮ ಅತ್ತಿಗೆ ಬೈಯಲ್ಲ ನನ್ನ, ಗೊತ್ತಾ? ನಿನಗಿನ್ನ ಗೊತ್ತಿಲ್ಲ ನಮ್ಮ ಅತ್ತಿಗೆ ಬಗ್ಗೆ, ಹೋಗು. ಹಾಂ, ಅಮ್ಮಯ್ಯನ ಮಾತು ಕೇಳಬೇಡ.
ಅಂದ್ರೆ ನಿಮ್ಗೆ ನಿಮ್ಮ ಅಮ್ಮಗಿಂತ ನಿಮ್ಮ ಅತ್ತಿಗೆನೇ ಹೆಚ್ಚು ಅನ್ನಂಗಾಯ್ತು. ಹಾ, ಅಷ್ಟು ಹ್ಮ್, ನಿಮ್ ತಲೆಗೆ ಎತ್ತರಕ್ ಬಿಟ್ಟವಳೆ ಅದು ಇದನ್ನು ಹೇಳ್ಬಿಟ್ಟು ಇವಳು. ಹಾ.
ಸುಮ್ಮನೆ ಇತ್ಲ ಬಾರೆ ಮಂಜಿ, ನಾನು ಉಣ್ಬೇಕು, ಏನೇನೋ ಹೇಳ್ತೀಯ, ನನಗೆ ಹೊಟ್ಟೆ ಹಸ್ತೈತಿ ಈಗಲೇನೆ.
ಸುಂದ್ರ ಸುಂದ್ರ ಕುತ್ಕ, ಊಟ ಮಾಡುವಂತೆ.
ಅದಕ್ಕೆ ಅದಕ್ಕೆ ಅನ್ನ ಸಾರುನ ಮಾಡಿರೋದು ಏನು ಸಾರಿದು?
ಅದು ಮೂಲಂಗಿ ಹುಳಿ. ಹಾ.
ಹೌದಾ, ಸರಿ ಆಯ್ತು.
ಸರಿ, ಊಟ ಮಾಡು. ಊಟ ಮಾಡಿ ಹೊಲ್ದಕ್ಕೆ ಹೋಗಿ ನಿಮ್ಮ ಅಣ್ಣ ಏನ್ ಮಾಡ್ತಾ ಇದೆ ನೋಡ್ಕೊಂಡು ಬುತ್ತಿ ತಾಂಬರ್ಬೇಕಾ ಬೇಡವಾ ಅಂತ ಹೇಳಿ ಹೋಗಿ ಕೇಳ್ಕೊಂಬಂಗ. ಹಾ.
ಹ್ಞೂ ಸರಿ, ಅದಕ್ಕೆ ಕೇಳ್ಕೊಬತ್ತೀನಿ. ಹಂಗೇನೆ ಎಳ್ನೀರು ಕೀಳಾರ್ ಬಂದಿದ್ರೆ, ಕಾಯಿ ಕೀಳಾರ್ ಬಂದಿದ್ರೆ ಎದ್ದಾಗ ಕೀಳ್ತಾ ಇದ್ರು, ಎಳ್ನೀರು ಕಡಿಸ್ಕೊಂಡು ತಕೊಬತ್ತೀನಿ. ನಿಮಗೂ ಎಳ್ಡ ಎಳ್ನೀರ ಎಳ್ನೀರು ಬೇಕೇ? ಹಾಂ, ಮಂಜಿಗೆ ಕೊಡಲ್ಲ ಎಳ್ನೀರ, ನಿಮಗೆ ಕೊಡ್ತೀನಿ ತಕೊಂಬಂದು.
<laughs> ಸರಿ ಆಯ್ತು, ಜಾಸ್ತಿನೇ ತಾಂಬ, ಎಲ್ಲರೂ ಒಂದೊಂದ ಕುಡಿಯಕ್ಕಾಗುತ್ತೆ. ನಾನು, ನೀನು, ಮಂಜಿ, ಅಜ್ಜಿ, ಏ, ನಿಮ್ಮ ಅಮ್ಮಯ್ಯ ಎಲ್ಲರೂ ಒಂದೊಂದ ಕುಡಿತೀವಿ. ಕಿತ್ತಿದ್ರೆ ತಾಂಬಂಗ. ಹಾ, ಒಂದ್ ಚೀಲಕ್ಕೆ ಹಾಕೊಂಡು ಒಂದ್ ಐದಾರ.
ಹ್ಞೂ ಸರಿ, ಅದಕ್ಕೆ ತಾವತ್ತೀನಿ. ಅದೇ ಮಂಜಿಗೆ ಮಾತ್ರ ಕೊಡಲ್ಲ. ಹಾಂ, ನಾನು ಉಂಬ ಕಿಕ್ ಕೊಡು ಅಂತಂದ್ರೆ ಸುಮ್ಮನೆ ಯಾತೆತ್ತೋ ಜಗಳ ಮಾಡ್ತಾಳೆ, ಅವಳು ಒಳ್ಳೆಯವಳಲ್ಲ.
ಅಂದ್ರ ಹಂಗೆಲ್ಲ ಮಾತಾಡಬಾರ್ದು, ನಿನ್ನ ಹೆಂಡತಿ ಅವಳು, ಚೆನ್ನಾಗಿ ನೋಡ್ಕೋಬೇಕು ನೀನು, ಅವಳು ಚೆನ್ನಾಗಿರ್ಬೇಕು. ಹಾ, ಊಟ ಮಾಡೀಗ.
ಅಯ್ಯ, ಒಳ್ಳೆಯವಳಲ್ಲ, ಅದಕ್ಕೆ ಅವಳು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಏನಂದ್ರೆ ಹಂಗೆ ಮಾತಾಡ್ತಾಳೆ, ಎದುರು ಮಾತಾಡ್ತಾಳೆ. ಹಾಂ, ಅದಕ್ಕೆ ಹೇಳಿದ್ದು.
ಹ್ಮ್ ಸರಿ ಆಯ್ತು, ಊಟ ಮಾಡು. ಇವಳು ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ಬಿಟ್ಟವಳೆ ನನ್ನ ಗಂಡಗೂ ಈ ಮನೆಗೆ ಅಜ್ಜಿಗೂ ಎಲ್ಲರಿಗೂ. ಹ್ಮ್ ಅದಕ್ಕೇನೆ ಹಿಂಗಾಡ್ತಾ ಇದ್ದಾಳೆ ನೋಡ್ದ. ನನ್ನ ಗಂಡನೂ ನನ್ನ ಪರವಾಗಿ ಮಾತಾಡ್ಲಿಲ್ಲ, ಅದಕ್ಕೆ ಒಳ್ಳೆಯವಳು ಅದಕ್ಕೆ ಒಳ್ಳೆಯವಳು ಅಂತಾರೆ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.